ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ. ಸರ್ ಶಶಾಂಕ್ HY.
ಪರಿಚಯ ಮಾಡ್ಕೊಳ್ಳಿ.
ಸರ್ ಶಶಾಂಕ್ HY ಅಂತ ನಾನು.
ಹಾಂ ಹಾಂ
ಇದು ಅರಳಕೆರೆ ಗ್ರಾಮ. ನಮ್ಮ ತಂದೆ ಯೋಗೇಶ್, ತಾಯಿ ಸರಸ್ವತಿ.
ಹ್ಞೂ
ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ಹತ್ರ ಇಲ್ಲಿ ಅರಳಕೆರೆ ನಮ್ಮದು.
ಹಾಂ. ಇಲ್ಲಿ ಎಷ್ಟು ಎಕರೆ ಪ್ಲಾಟ್ ಇದೆ ಸರ್ ನಿಮ್ಮದು?
ಸರ್ ಇದು 1 ಎಕರೆ ಇದೆ ಸರ್. ಇದು 1 ಎಕರೆ ಇದೆ
ಇದು 1 ಎಕರೆ ಇದೆ. ಈ 1 ಎಕರೆನಲ್ಲಿ ಮೇಲ್ಗಡೆ ಹಾಕಿರ್ತಕ್ಕಂಥ ರಾಗಿ ಯಾರ್ದಪ್ಪ ಇದು?
ಸರ್. ಇದು ನಮ್ದೇನೆ. 20 ಕುಂಟೆ ರಾಗಿ ಮಾಡ್ಕೊಂಡಿದ್ದೀವಿ, 20 ಕುಂಟೆ ಟೊಮೊಟೊ ಹಾಕೊಂಡಿದ್ದೀವಿ.
20 ಗುಂಟೆ ರಾಗಿ, 20 ಗುಂಟೆ ಟೊಮಾಟೊ ಹಾಕೊಂಡಿದ್ದೀರಾ.
ಹ್ಞೂ ಸರ್.
ಟೊಮಾಟೊ ಯಾವ್ದಪ್ಪ ತಳಿ ಇದು?
ಸರ್ ಇದು 1068.
1068.
ಹ್ಞೂ ಸರ್.
1068 ಇದೇನು ಬೇಸಿಗೆ ತಳಿ ಇರ್ಬೇಕಲ್ವ?
ಹ್ಞೂ ಸರ್, ಇದು ಬೇಸಿಗೆ ತಳಿ ಅಂದ್ರೆ ಇವಾಗ ಇದು ಫೆಬ್ರವರಿಗೆ ಬರುತ್ತೆ ಹಣ್ಣು.
ಹಾಂ,
ಹಾಗಾಗಿ ಸ್ವಲ್ಪ ವೆದರ್ ಬಿಸಿಲು ಇರುತ್ತೆ ಅಂದ್ಬಿಟ್ಟು ಇವಾಗ ಇದಾಕಿದೀವಿ ಸರ್ 1068.
1068 ಈ ವೆದರ್ಗೆ ಚೆನ್ನಾಗಿ ಬರುತ್ತೆ ಅಂತ ಹಾಕೊಂಡಿದ್ದೀರಿ.
ಈ ವೆದರ್ ಚೆನ್ನಾಗಿ ಬರುತ್ತೆ ಅಂತ ನೋಡಿದ್ರೆ ಬಿಸಿಲೇ ಇಲ್ಲ, ಫುಲ್ ಕೋಲ್ಡ್ ಇದೆ ವಾತಾವರಣ, ಸ್ವಲ್ಪ ಕಷ್ಟ ಇದೆ.
ಬಿಸಿಲಿಲ್ಲ. ಹಾಂ ಹಾಂ.
ಬರುತ್ತೆ, ಎಲ್ಲ ವೆದರ್ಗೂ ಬರುತ್ತೆ ಸರ್ ಇದು,
ಇದು ಸ್ವಲ್ಪ ಎಲ್ಲ ವೆದರ್ಗೂ ಸುಮಾರಾಗಿ ಅಡ್ಜಸ್ಟ್ ಆಗುತ್ತೆ.
ಎಲ್ಲ ವೆದರ್ಗೂ ಅಡ್ಜಸ್ಟ್ ಆಗುತ್ತೆ ಸರ್ ಇದು.
ಇದು ಹೈಬ್ರಿಡ್ ಆಗಿರೋದ್ರಿಂದ ಲೋಲಾಕ್ ಅಂತಿರವಲ್ಲ, ಹೈಬ್ರಿಡ್ ತಳಿ ಇದು,
ಹ್ಞೂ ಸರ್, ಹೈಬ್ರಿಡ್ ತಳಿ ಇದು
ನಾಟಿ ಅಲ್ಲ. ಎಷ್ಟು ಸಸಿ ನೆಟ್ಸಿದ್ರಪ್ಪ ಇದಕ್ಕೆ ಅರ್ಧ ಎಕರೆಗೆ?
ಸರ್. ಸರ್ 2100 ಗಿಡ ನೆಡ್ಸಿದೀವಿ ಸರ್.
2100 ಗಿಡ.
100 ಗಿಡ
2100 ಗಿಡ ಅಂದರೆ ಒಂದು ಎಕರೆಗೆ ಒಂದು 5000 ಹಾಕ್ತಿರಲ್ವ ಸಾಮಾನ್ಯ?
ಸರ್. ಫಸ್ಟ್ 6000 ನೆಡ್ತಿದ್ರು ಸರ್.
ಹಾಂ.
ಇವಾಗ ಪೇಪರ್ ಸ್ಪೇಸ್ ಜಾಸ್ತಿ ಕೊಡ್ತೀವಿ, ಆಮೇಲೆ 2 ಅಡಿಗೆ ಹೋಲ್ ಹಾಕ್ತಿವಿ ನಾವು.
ಹ್ಞೂ.
ಹೋಲ್ ಮಾಡೋದ್ರ ಮೇಲೆ ಡಿಪೆಂಡ್ ಸರ್.
ಈಗ ನೀವು ಟೊಮೆಟೊ ಹಾಕಿರೋದು 20 ಗುಂಟೆನಾ?
20 ಕುಂಟೆ ಇದೆ ಸರ್ ಇದು.
20 ಗುಂಟೆ. 20 ಗುಂಟೆಗೆ 2000 ಚಿಲ್ಲರೆ ಹಾಕೊಂಡಿದ್ದೀರಾ ಅಂದರೆ ಎಕರೆಗೆ 5000 ಲೆಕ್ಕಾಚಾರದ ಮೇಲೆ ಹಾಕೊಂಡಿದ್ದೀರಿ.
20 ಕುಂಟೆ 2000 ಚಿಲ್ಲರೆ ಹಾಕಿದೀವಿ. ಹ್ಞೂ ಸರ್.
ಅಂದರೆ ನೀವು ಮಧ್ಯ ಈ ಪಟದಿಂದ ಪಟಕ್ಕೆ ಗ್ಯಾಪು ಸಾಲಿಂದ ಸಾಲಿಗೆ ಎಷ್ಟು ಕೊಟ್ಟಿದ್ದೀರಪ್ಪ?
ಹ್ಞೂ ಸರ್. ಸರ್ 4 ಅಡಿ ಇದೆ ಸರ್ ಇದು.
4 ಅಡಿ.
4 ಅಡಿ ಇದೆ, ಗ್ಯಾಪ್ ಇದೆ
4 ಅಡಿ ಗ್ಯಾಪು. ಪರವಾಗಿಲ್ಲ, ಗ್ಯಾಪ್ ಇದೆ. ಕೆಲವರು 3 ಅಡಿ ಹೇಗೆ ನೆಟ್ಟು ಬಿಡ್ತಾರೆ.
ಸರ್. ಹಣ್ಣು ಕುಯ್ಯೋಕ್ಕೆ, ಔಷಧಿ ಸಿಂಪರಣೆ ಮಾಡೋಕ್ಕೆ ನಮ್ಗೆ ತೊಂದರೆ ಐತೆ ಸರ್, ಅದಕ್ಕೆ ಸ್ಪೇಸ್ ಜಾಸ್ತಿ ಕೊಟ್ಟಿದೀವಿ ನಾವು.
ಹ್ಞೂ, ಸ್ಪೇಸ್ ಜಾಸ್ತಿ ಕೊಟ್ಕೊಂಡಿದ್ದೀರಿ.
ಹ್ಞೂ ಸರ್.
ಇದು ಪೇಪರ್ ಹಾಕಿ ಬೆಳೆದಿರ್ತಕ್ಕಂಥದ?
ಹ್ಞೂ ಸರ್, ಪೇಪರ್ ಹಾಕಿ ಬೆಳಿಬೇಕು, ಕಳೆ ಇರ್ತದಲ್ಲ ಬೆಳೆ, ಮಲ್ಚಿಂಗ್ ಮಾಡಿದೀವಿ ಸರ್.
ಪಾಲಿಥಿನ್ ಪೇಪರ್ ಹಾಕ್ಕೊಂಡು ಮಲ್ಚಿಂಗ್ ಮಾಡಿಕೊಂಡು ನೆಟ್ಟಿದ್ದೀರಿ. ಎಷ್ಟು ತಿಂಗಳು ಸಸಿನಪ್ಪ ಇದೆಲ್ಲ?
ಸರ್ ಇದು 1 ತಿಂಗಳು ಸಸಿ ಸರ್. ಇದು ಒಂದು ತಿಂಗಳ ಮೇಲೆ ಒಂದು ವಾರ ಆಗಿರ್ಬೇಕು ಸರ್.
1 ತಿಂಗಳ ಮೇಲೆ 1 ವಾರ ಆಗಿದೆ.
ಒಂದು ವಾರ ಆಗಿದೆ.
ಇದು ಬೆಳೆ 3 ತಿಂಗಳಿಗಲ್ವಾ?
ಹ್ಞೂ ಸರ್, 3 ತಿಂಗಳು ಅಂತಾರೆ, 2-2.5 ತಿಂಗಳಿಗೆಲ್ಲ ಬರುತ್ತೆ ಸರ್.
2.5 ತಿಂಗಳಿಗೆಲ್ಲ ಬರುತ್ತೆ.
2.5 ತಿಂಗಳೆಲ್ಲ ಬರುತ್ತೆ.
ಈಗ ಒಂದು ಎಷ್ಟು 40 ದಿನ ಆಗಿದೆ ಇದು?
ಹ್ಞೂ ಸರ್, ಇದು ಒಂದು 35-36 ದಿನ ಆಗಿರ್ಬೋದು ಸರ್.
ಹತ್ತತ್ರ 40 ದಿನ ಆಗಿದೆ.
40 ದಿನ ಆಗಿದೆ.
ಈಗಾಗಲೇ ಹೂವು ಕಚ್ತಾ ಇದೆ ಎಲ್ಲ.
ಹ್ಞೂ ಸರ್, ಹೂವು ಈಚು ಸರ್ ಆಗ್ಲೇನೆ.
ಹ್ಞೂ ಹ್ಞೂ, ಹೂವು
ಇಲ್ಲಿ ಈಚು ಕಟ್ಟಿದೆ ಅಲ್ಲೇ ಒಂದು ಬ್ಯಾಚು, ಇವಾಗ ಒಂದು ಬ್ಯಾಚ್ ಹೂವು ಇದೆ ಇದು.
ಹಾಂ ಹಾಂ ಹಾಂ.
ಇದು ಈಚು ಕಟ್ತೈತೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ
ಇದು ಹೂವು ಈಗ ಮೇಲೆ ಬಿಡುತ್ತೆ ಸರ್ ಫಲ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಈಗ ಹೂವು ಈಚು ಆಗ್ತಾ ಇದೆ.
ಹೂವು ಈಚು ಸರ್.
ನೀವು ಪ್ರತಿ ಸಾರಿನೂ ನೀವು ಟೊಮೆಟೊ ಹಾಕಿ ಹಾಕ್ತೀರಾ?
ಹ್ಞೂ ಸರ್, ನಮ್ದು ವರ್ಷ ಪೂರ್ತಿ ಟೊಮೊಟೊ ಕೊಯ್ತೀವಿ ಸರ್. ನಾವು ಟೊಮೊಟೊ ಕೊಯ್ತೀವಿ.
ವರ್ಷ ಪೂರ್ತಿ ಟೊಮೆಟೊ ಕೊಯ್ತೀರಾ?
ಇದು ಕಟಾವ್ ಐತೈತೆ, ಇದು ಬರುತ್ತೆ.
ಹಾಂ ಹಾಂ,
ಇನ್ನೊಂದು ಎಕರೆಯಲ್ಲಿ ಇವಾಗ ಫಸ್ಟ್ನೇ ದಾರ ಹಾಕಿದೀವಿ.
ಹೌದಾ?
ಹಾ, ಇನ್ನೊಂದು 15 ದಿವಸ ಬಿಟ್ಕೊಂಡು ಮತ್ತೆ ನಾಟಿ ಮಾಡ್ತೀವಿ
ಈಗ ನೀವು ಕೆಲವು ಕಡೆ ಸಾವಯವನು ಮಾಡ್ತೀರಿ, ಕೆಲವು ಕಡೆ ಸೀಮೆ ಗೊಬ್ಬರನು ಹಾಕಿ ಫರ್ಟಿಲೈಸರ್ನು ಬಳಸ್ತೀರಲ್ಲ, ಯಾವ ರೀತಿ?
ಸರ್. ಅಂದ್ರೆ ಇದಕ್ಕೆಲ್ಲ ಈಗ ಪೇಪರ್ ಒಳಗೆ ಸಾವಯವ ಮಾಡಕ್ಕಾಗಲ್ಲ ಸರ್.
ಹಾಂ, ಈ ಒಟ್ಟಿನಲ್ಲಿ ತರಕಾರಿಗಳಿಗೆ ನೀವು ಫರ್ಟಿಲೈಸರ್ ಬಳಸಲೇಬೇಕು.
ಇದಕ್ಕೆ ಔಷಧಿ ಸಿಂಪರಣೆ ಬಳಸೇ ಬಳಸ್ಬೇಕು. ಇದಕ್ಕೆ ಅಂಗಡಿ ಗೊಬ್ಬರ ತಂದು ಹಾಕ್ಲಿಲ್ಲ ಅಂದ್ರೆ ಗಿಡ ಬರಲ್ಲ.
ಇದು ಬರಲ್ಲ,
ಸುಮ್ನೆ ನಾವು ಮೈ ಮೇಲೆ ತಾಬೇಕಾಯ್ತದೆ.
ಇಳುವರಿ ಬರಲ್ಲ.
ಇದೆಲ್ಲ 2 ತಿಂಗಳು ಬೆಳೆ, ಇದು ಕಟಾವ್ ಆಗೋಯ್ತದೆ.
ಹಾಂ ಹಾಂ ಹಾಂ,
ಇದೇನಿದು ಎಷ್ಟು ಫಲ ಕೊಡ್ತದೆ ಅನ್ನೋದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡ್ಬೇಕು ಇದಕ್ಕೆ.
ಶಾರ್ಟ್ ಟರ್ಮ್ ಕ್ರಾಪ್ಗಳಿಗೆಲ್ಲ ತರಕಾರಿಗಳಿಗೆ ನೀವು ಇಳುವರಿಗೋಸ್ಕರ ಹಾಕೋತೀರಿ.
ಹ್ಞೂ ಸರ್. ಹ್ಞೂ
ಹಾಂ, ನೀವು ತೋಟ ಮಾತ್ರ ನೀವು ತೆಂಗು, ಬಟರ್ ಫ್ರೂಟು ಆ ತೋಟಗಳಿಗೆ ಮಾತ್ರ ನೀವು ಸಾವಯವ ಮಾಡೋದು.
ಹ್ಞೂ ಸರ್, ತೆಂಗು, ಬಟರ್ ಫ್ರೂಟು ಅವಕ್ಕೆಲ್ಲ ಹಾಕ್ತೀವಿ ಸರ್.
ಹಾಂ, ಅದನ್ನೇ ಮಾಡ್ತೀರಿ, ಇದಕ್ಕೆ ಮಾತ್ರ ನೀವು ಹಿಂಗೆ ಮಾಡೋದು.
ಸಾವಯವ ಗೊಬ್ಬರ ಬಳಸ್ತೀವಿ.
ಹ್ಞೂ ಹ್ಞೂ. ಈಗ ಈ ಬೆಳೆ ಆದ ಕೂಡಲೇ
ಹ್ಞೂ ಸರ್.
ತೆಗೆದ್ಬಿಟ್ಟು ಬೇರೆ ಕ್ರಾಪ್ ಹಾಕ್ತೀರಾ ಸಡನ್ ಆಗಿ, ಅಥವಾ ನೀವು ಗ್ಯಾಪ್ ಕೊಡ್ತೀರಾ ಇನ್ನೊಂದು ಬೆಳೆಗೆ?
ಸರ್, ಈ ಬೆಳೆ ಬಂದ್ಮೇಲೆ ಇದು 2 ಬೆಳೆಗೆ ಅಂತ ಪೇಪರ್ ಹಾಕ್ಸಿದೀವಿ.
ಹ್ಞೂ.
ಈ ಗಿಡ ಇದು ಎಲ್ಲಾನು ಕೀಳ್ಸ್ಬಿಟ್ಟು ಎಲ್ಲ ಆಚೆ ಹಾಕಿ
ಈಗ ಮತ್ತೆ ಈಗ ಈ ಪೇಪರ್ ಮೇಲೆ ಇನ್ನೊಂದು ಬೆಳೆ ಬೆಳ್ಕೊತೀರಾ?
ಈ ಪೇಪರ್ಗೆ ಇನ್ನೊಂದು ಬೆಳೆ ಮಾಡ್ತೀವಿ ಸರ್.
ಇನ್ನೊಂದು ಬೆಳೆ ಯಾವ್ದು ಹಾಕ್ತೀರಾ? ಟೊಮೆಟೊ ಹಾಕ್ತೀರಾ ಅಥವಾ ಬೇರೆ ಯಾವ್ದು ಹಾಕ್ತೀರಾ?
ಸರ್, ಟೊಮೊಟೊನು ಹಾಕ್ಬೋದು. ಟೊಮೊಟೊ ಅಷ್ಟು ಸ್ವಲ್ಪ ಎಲ್ಲ ಬರುತ್ತೆ ಸರ್.
ಹಾಂ.
ಬೆಳೆದ್ರ ಮೇಲೆ ಡಿಪೆಂಡು, ವೆದರ್ ನೋಡಿ ಹಾಕ್ಬೇಕು. ತಿನ್ನೋ ಸೌತೆ, ಬೀನಿಸು, ಹೀರೆಕಾಯಿ ಅವೆಲ್ಲ ಮಾಡ್ಬೋದು ಸರ್, ಏನಿಲ್ಲ
ಹ್ಞೂ ಹ್ಞೂ ಹ್ಞೂ. ನೀವು ಇದಕ್ಕೆ ಯಾವ್ಯಾವ ಸ್ಟೇಜಲ್ಲಿ ನೀವು ಗೊಬ್ಬರಗಳು ಕೊಡ್ತೀರಪ್ಪ?
ಸರ್. ಇದಕ್ಕೆ ನೆಟ್ಟಾಗ 19 ಅಲ್ಲಿ ಅಂತ ಒಂದು ಟೈಮ್ ಕೊಟ್ಟು, ಒಂದು ಟೈಮ್ ಔಷಧಿ.
ಹ್ಞೂ.
ಆಮೇಲೆ ಒಂದನೇ ದಾರು ಟೈಮಲ್ಲಿ ತಿರ್ಗಾ 19 ಅಲ್ಲೇ ಕೊಟ್ಟು
ಒಂದೇ ದಾರ ಟೈಮಲ್ಲಿ ಅಂದರೆ ಒಂದನೇ ದಾರ ಎಷ್ಟು ಅವಧಿಗೆ ಬರುತ್ತಪ್ಪ ಅದು?
ಸರ್. ಅದು 15ರಿಂದ 16 ದಿನಕ್ಕೆ ಒಂದನೇ ದಾರ ಹಾಕ್ತೀವಿ ಸರ್.
ಒಟ್ಟು ಎಷ್ಟು ದಾರ ಹಾಕ್ತೀರಾ?
ಸರ್, ಈಗ ಅಲ್ಲೇ ಎರಡನೇ ದಾರ ಇದು, ಎರಡನೇ ದಾರ ಇದು ಸರ್.
ಇದು ಎರಡನೇ ದಾರ ಹಾಕ್ತೀರಾ? ಇನ್ನೂ ಒಂದು ದಾರ ತಗೊಳುತ್ತಾ?
ಇನ್ನೂ 3 ತಾಳುತ್ತೆ.
ಇನ್ನೂ 3, 5 ದಾರ ತಗೊಳುತ್ತೆ.
ನೆಕ್ಸ್ಟ್ ಇಲ್ಲಿಗೆ ಇನ್ನೊಂದು, ನೆಕ್ಸ್ಟ್ ಒಂದು ಗಿಡ ಇನ್ನೂ ಬತ್ತಾನೆ ಇದ್ರೆ ತಾತಾನೆ ಇರುತ್ತೆ ಸರ್.
ಹಾಂ ಹಾಂ, ತಗೊಳ್ತಾನೆ ಇರುತ್ತೆ.
5 6 ಹಂಗೆಲ್ಲ ತಾಳುತ್ತೆ
ಸಾಮಾನ್ಯವಾಗಿ ನೀವು ಇದುವರೆಗೆ ಬೆಳೆದಿರೋದ್ರಲ್ಲಿ ಎಷ್ಟು ದಾರದ ತನಕ ಬೆಳೆದಿದ್ದೀರಿ?
ಸರ್.
ಹೈಟು?
ಈಗ ಮೊನ್ನೆ ಮೊನ್ನೆ ಖಾಲಿ ಆಯ್ತು ನಮ್ದು, ಈಗ ಒಂದ್ ತಿಂಗಳಿಂದೆ.
ಹ್ಞೂ ಹ್ಞೂ.
ಅದಕ್ಕೆ 7 ದಾರ ಹಾಕ್ಸಿದೀವಿ ಸರ್.
7 ದಾರ.
ತಂತಿ ಇದ್ದಿ ತಿರ್ಗಾ ಅದ್ರ ಮೇಲೆ ವೈರ್ ಹಾಕಿ ಯೋಗಿ 35ಗೆ
ಯೋಗಿ 35 ಅಂದರೆ ಅದು 5 ಅಡಿ ಮೇಲೆ ಬೆಳಿಬೇಕಾಗುತ್ತೆ 7 ದಾರ ಅಂದರೆ.
ಬೆಳೀತೆ ಸರ್. ಇಷ್ಟಿತ್ತು ಸರ್.
ಸುಮಾರು 6 ಅಡಿ ಅಷ್ಟು ಬರುತ್ತೆ.
6 ಅಡಿ ಅಷ್ಟು ಬೆಳೆದಿತ್ತು
ಅಂದಮೇಲೆ ಒಂದು ಗಿಡಕ್ಕಿಲ್ಲ ಅಂದರೂ 5 kg ಮೇಲೆ ಕೊಡಬೇಕಾಗುತ್ತೆ, ಬಂದೇ ಬರುತ್ತಲ್ವ?
ಸರ್. 4200 ಗಿಡಕ್ಕೆ 1400 ಬಾಕ್ಸ್ ಕುಯ್ದಿದ್ದು ಸರ್.
4200 ಗಿಡಕ್ಕೆ 1000 ಯೋಗಿನಲ್ಲಿ.
400 ಬಾಕ್ಸ್ ಕುಯ್ದಿದ್ದು ಯೋಗಿನಲ್ಲಿ.
ಈಗ 1068 ಇದು.
1068 ಸರ್ ಇದು.
ಸಾಮಾನ್ಯವಾಗಿ ಇದು ಎಷ್ಟು ಬಾಕ್ಸ್ ಬರ್ಬೋದು ಎಕರೆಗೆ?
ಸರ್ ಇದು ಗೊತ್ತಿಲ್ಲ.
ಹಾಂ, ಯಾಕೆ ಇದು ಫಸ್ಟ್ ಟೈಮ ನೀವು ಹಾಕ್ತಾ ಇರೋದು 10-65?
ಅಂದ್ರೆ ಇದು ಫಲ ಸರ್ ಇಲ್ಲ, ಇದು ಫಲ ಬಿಟ್ರೆ ಬರುತ್ತೆ ಇದೂನು.
ಹಾಂ
ಅದು ಯೋಗಿ ಅಷ್ಟೇ ಕುಯ್ಬೋದು.
ಹಾಂ.
ಅಂದ್ರೆ ಈ ವೆದರ್ಗೆ ಹೂವು ಎಲ್ಲ ಡ್ರಾಪ್ ಆಗ್ಬೋದು ಸರ್. ಇದು ಹೂವ ಕಚ್ಚಲ್ಲ
ಓ ಹೋ ಹೋ ಓ, ಈಗ ಏನಾಗಿದೆ, ಇದು ಬೇಸಿಗೆ ತಳಿ ಅಂತ ನೀವು ಹಾಕಿದ್ರಿ, ಈಗ ವೆದರ್ ಚೇಂಜ್ ಆಗ್ಬಿಟ್ಟಿದೆ, ಬೆಳಿಗ್ಗೆ ಎಲ್ಲ ಮಂಜು, ಈ ಥಂಡಿ ಹೊಡಿತಾ ಇದೆ.
ಹಾಕ್ಬಿಟ್ಟು ಬೆಳಿಗ್ಗೆ ಎಲ್ಲ ಮಂಜು, ಹಂಗಾಗಿ ಹೂವೆಲ್ಲ ಡ್ರಾಪ್ ಆಗ್ಬಿಡುತ್ತೆ ಸರ್.
ಈ ವೆದರ್ ವ್ಯತ್ಯಾಸದಿಂದ ಇದೇನಾಗಿದೆ, ಈಗ ಫ್ಲವರ್ ಡ್ರಾಪ್ ಆಗ್ತಾ ಇದೆ.
ಹ್ಞೂ ಸರ್, ಆಯ್ತೈತೆ.
ಓ, ಅದರಿಂದ ಹಿಂಗೆ ಆಗ್ತಾ ಇದೆಯಾ?
ಹಾಗಾಗಿ ಗಿಡ ಬತ್ತೈತೆ, ಹೂವು ಡ್ರಾಪ್ ಆದ್ರೂ ಆಗ್ಬೋದು ಸರ್,
ಹಾಂ ಹಾಂ ಹಾಂ. ಓ, ಹವಾಮಾನ ವೈಪರೀತ್ಯದಿಂದ ಈ ರೀತಿ. ನೀವು ಸಾಮಾನ್ಯವಾಗಿ ಈಗ ಜನವರಿ ಮೇಲೆಲ್ಲ ಬೇಸಿಗೆ ಕಾಣಿಸ್ಕೊಳ್ತು, ಹವಾ ಬಿಸಿಯಾಗಿರುತ್ತೆ ಅಂತ ನೀವು ಇದು ಹಾಟ್ ವೆದರ್ ಅಂತ ಮಾಡಿದ್ರಿ.
ತೊಂದರೆ ಐತೈತೆ. ಇದು ಮಾಡೋದು.
ಈಗ ಥಂಡಿನೇ ಇದೆ, ಈಗ ಹಾಕಿದ್ದು ಸ್ವಲ್ಪ ಅದಕ್ಕೋಸ್ಕರ ನಿಮಗೆ ಇದಾಗ್ತದೆ.
ಹ್ಞೂ ಸರ್.
ಆಮೇಲೆ ನೀವು ಫ್ಲವರ್ ಡ್ರಾಪ್ಗೆ ಏನೋ ಯಾವ್ದಾದ್ರು ಬಳಸ್ತಾ ಇದ್ದೀರಾ?
ಹ್ಞೂ ಸರ್, ಅದು ಔಷಧಿ ಬೆಳಗ್ಗೆ ಹೊಡೆದು ಅಲ್ಲಿದೆ, ಅಲ್ಲಿ ಅವ್ರು ನಮ್ಮ ತಂದೆ ತತ್ತಾರೆ ಸರ್, ಅದ್ರ ಬಗ್ಗೆ ನಮ್ಗೆ ಅನುಭವ ಇಲ್ಲ.
ಹಾಂ ಹಾಂ. ಸಾಮಾನ್ಯವಾಗಿ ಇದರಲ್ಲಿ ರೋಗಗಳ ಬಗ್ಗೆ ಏನಾದ್ರು ಐಡಿಯಾ ಉಂಟೇನಪ್ಪ ನಿನಗೆ?
ಹ್ಞೂ ಸರ್, ಇದು ಸರೋಗ ರೋಗ ಸರ್. ಇದು ಈ ವೆದರ್ಗೆ ಸಾಮಾನ್ಯವಾಗಿ ಬಂದೇ ಬರ್ತದೆ ಇದು.
ಸೊರಗು. ಹಾಂ ಹಾಂ ಹಾಂ
ಇದಕ್ಕೆ ಔಷಧಿ ಮಾಡಿ ಕಂಟ್ರೋಲ್ ಮಾಡ್ಲಿಲ್ಲ ಅಂತಂದ್ರೆ ಇದು ಎಲ್ಲ ಗಿಡಕ್ಕೆಲ್ಲ ಆಗ್ಬಿಡುತ್ತೆ ಸರ್ ಇದು.
ಹಾಂ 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 ಹಾಂ.
ಆಮೇಲೆ ಇನ್ನೊಂದ್ ತರ ರೋಗ ಐತೆ
ಹ್ಞೂ. ಈ ಬ್ಲೈಟ್ ಅಂತಾರಲ್ಲ, early blight, late blight.
Sir, ಅದು ಗೊತ್ತಿಲ್ಲ. ಆಮೇಲೆ ಆ ತೋಟದಲ್ಲಿದೆ ಸರ್, ಅದು ಕೆಳಗಡೆ ತೋಟದಲ್ಲಿದೆ.
ಹಾಂ, ಒಟ್ಟಿನಲ್ಲಿ ಇದಕ್ಕೆ ಔಷಧಿ ಹೊಡಿತೀರಾ ನೀವು?
ಹ್ಞೂ ಸರ್, ಔಷಧಿ ಹೊಡೆದಿದ್ದೀವಿ ಬೆಳಿಗ್ಗೆ. ಅಕ್ರೋಬೆಟ್ ಅಂತ ಔಷಧಿ ತಂದಿದ್ದಾರೆ ಸರ್ ಇದಕ್ಕೆ, ಅಕ್ರೋಬೆಟ್ ಅಂತ.
ಅಕ್ರೋಬ್ಯಾಟು. ಹ್ಞೂ ಹ್ಞೂ ಹ್ಞೂ.
ಇದು ಹಿಂಗೆಲ್ಲ ಮುಟ್ಟಿದ್ರೆ ಹಿಂಗಾಯ್ತು, ಅಲ್ಲೇ ಕಂಟ್ರೋಲ್ ಆಗಿದೆ.
ಅದೇ ಸೊರಗು ರೋಗನೇ ಬ್ಲೈಟ್ ಅಂತ ಇಂಗ್ಲೀಷಲ್ಲಿ ಹೇಳೋದು.
ಹ್ಮ್.
ಅದ್ರ ಅಕ್ರೋಬ್ಯಾಟ್ ಹೊಡೆದಿದ್ದೀರಾ ಬೆಳಿಗ್ಗೆ?
ಹ್ಞೂ ಸರ್, ಅಕ್ರೋಬೆಟ್ ಹೊಡೆದಿದ್ದೀವಿ
ಹಾಂ ಹಾಂ. ಎಷ್ಟು ಸಾರಿ ಎಷ್ಟು ಅವಧಿಗೆ ಔಷಧಿ ಹೊಡಿತೀರಿ ನೀವು?
ಸರ್. ನಾವು 8 ದಿನ 10 ದಿನಕ್ಕೆ ಔಷಧಿ ಹೊಡಿತೀವಿ ಸರ್.
8 ದಿನ 10 ದಿನಕ್ಕೆ ಒಂದ್ಸರಿ ಔಷಧಿ ಹೊಡಿತೀರಾ?
ಹ್ಞೂ, ಒಂದ್ ಔಷಧಿ ಅಂದ್ರೆ ಅದ್ರ ಇವತ್ತು ಔಷಧಿ ಹೊಡೆದಿದ್ದೀವಿ ಅಂದ್ರೆ ರಿಸಲ್ಟ್ ಕೊಡ್ಬೇಕು ಅಂದ್ರೆ 5 ದಿನ ಬೇಕು ಸರ್.
5 ದಿನ ಬೇಕು.
5 ದಿನ ಬೇಕು, 5 ದಿನಕ್ಕೆಲ್ಲ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ ಹಾಂ.
ಆಮೇಲೆ ಈಗ ಇವತ್ತು ಔಷಧಿ ಹೊಡೆದಿದೀವಿ, ತಿರ್ಗಾ ಮತ್ತೆ 5 ದಿನ ಕೊಡೋಣ ಅಂತ ಹೋದ್ರೆ ಗಿಡ ತಡ್ಕೊಳ್ದಲ್ಲೇ ಹೂವು ಡ್ರಾಪ್ ಆಯ್ತದೆ, ಗಿಡ ಮಂಕ್ ಆಯ್ತದೆ, ಸೈಡ್ ಎಫೆಕ್ಟ್ ಜಾಸ್ತಿ ಆಯ್ತದೆ ಸರ್.
ಹ್ಞೂ ಹ್ಞೂ. ಸೈಡ್ ಎಫೆಕ್ಟ್ಸ್ ಆಗ್ತದೆ. ಒಟ್ಟಿನಲ್ಲಿ ಪ್ರತಿ 8ರಿಂದ 10 ದಿನದೊಳಗಡೆ ಹಾಕ್ಲೇಬೇಕು.
ಸರ್ ಗ್ಯಾಪ್ ಕೊಡ್ಲೇಬೇಕು ಸರ್, 8 ದಿನ ಕೊಡ್ಲೇಬೇಕು.
ಆದ್ರೆ ಸತತವಾಗಿ ಮಳೆ ಗಿಳೆ ಥಂಡಿ ವೆದರ್ ಆದ್ರೆ ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಅವಧಿನಲ್ಲೇ ಹೊಡಿತೀರಿ.
ಈಗ ಔಷಧಿ ಹೊಡೆದೋ ನಾಡ್ದು ಮಳೆ ಬೀಳ್ತು ಅಂದ್ರೆ ಅದ್ರ ಪವರ್ ಇದ್ದೇ ಇರುತ್ತೆ, ಅದು 1 ಗಂಟೆ ಒಳಗೆ ತಗೊಳುತ್ತಂತೆ.
ಹಾಂ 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 ಹಾಂ.
ನಮ್ಗೆ ಔಷಧಿ ಅಂಗಡಿಯವ್ರು ಹೇಳೋದು ತಗೊಳುತ್ತಂತೆ. ಅಂದ್ರೆ ಒಂದ್ 8 ದಿವ್ಸ ಕೊಡಿದ್ರೇನೆ ಪರವಾಗಿಲ್ಲ. ಈ ಮಳೆಗಾಲದಲ್ಲೆಲ್ಲ 8 ದಿವಸನೇ ಹೊಡಿಬೇಕು, ಹೊಡೆದ್ರು ಪರವಾಗಿಲ್ಲ.
8 ದಿವಸಕ್ಕೆ ಹೊಡಿಬೇಕು. ಒಟ್ಟಿನಲ್ಲಿ 8ರಿಂದ 10 ದಿವಸದೊಳಗಡೆ ಪ್ರತಿ 8-8 ದಿನಕ್ಕೂ ಇಂಟರ್ವಲ್ನಲ್ಲಿ ಹೊಡಿತಾ ಇರ್ಬೇಕು ಇದು.
ಹ್ಞೂ ಸರ್, ಹೊಡಿತಾ ಇರ್ಬೇಕು.
ಹ್ಞೂ.
ಇದು ಕಾಲೇ 3 ಬಾರಿ ಔಷಧಿ ಸಿಂಪಡಣೆ ಆಗಿದೆ.
ಈಗ ಮೇವು ಕೊಡ್ತೀರಲ್ಲ, ಸ್ಟಾರ್ಟಿಂಗಲ್ಲಿ 19 ಕೊಡ್ತೀರಿ, ಮೊದಲನೇ ದಾರ ಹಾಕದಂಥ ಸ್ಟೇಜಲ್ಲಿ ಒಂದು ಸ್ಟೇಜಲ್ಲಿ ಕೊಡ್ತೀರಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಅವಾಗಲೂ 19 ಕೊಟ್ಟೆ.
ಅವಾಗಲೂ ಕೊಡ್ತೀರಿ.
ಹ್ಞೂ
ಎಷ್ಟು ಸ್ಟೇಜ್ ತನಕ ನೀವು ಎಷ್ಟು ಸ್ಟೇಜಲ್ಲಿ ಕೊಡ್ತೀರಿ ನೀವು ಮೇವುಗಳನ್ನ?
ಸರ್, ಈಗ ಮೊನ್ನೆ ದಾರ ಹಾಕಿದ್ರು, ನೆನ್ನೆ 1261 ಕೊಟ್ಟಿದ್ದೀವಿ ಸರ್, 5 kg.
ಹಾಂ,
ಅದು ಡ್ರಿಪ್ ಗೊಬ್ಬರ 1261 5 kg ಕೊಟ್ಟಿದ್ದೀವಿ.
1261 ಕೊಟ್ರಿ. ಎಲ್ಲ ವಾಟರ್ ಸಾಲಿಬಲ್ ಗೊಬ್ಬರನ?
ಹ್ಞೂ, ಎಲ್ಲ ಸರ್ ಡ್ರಿಪ್ ಗೊಬ್ಬರನೇ ಎಲ್ಲ.
ವಾಟರ್ ಸಾಲಿಬಲ್ ಫರ್ಟಿಲೈಸರು.
ಹ್ಞೂ, ಇದಕ್ಕೆ ಕಾಳು ಗೊಬ್ಬರ ಕೊಡೋಕ್ಕಾಗಲ್ವಲ್ಲ.
ಹಾಂ ಹಾಂ, ಕಾಳು ಗೊಬ್ಬರ ಕೊಡೋಕ್ಕಾಗಲ್ಲ, ಎಲ್ಲ ಥ್ರೂ the drip ಎಲ್ಲ ಹೊರ್ಟೋಗುತ್ತೆ.
ಹ್ಞೂ, ಅಂದರೆ ಇದಕ್ಕೆ ಕಾಳು ಗೊಬ್ಬರ ಅಂತಂದು drip sir. ಇದು ಪೇಪರ್ ಹಸಕ್ಕಿಂತ ಮುಂಚೆ ಹೊಲಕ್ಕೆಲ್ಲ 5 ಮೂಟೆ ಗೊಬ್ಬರನ ಎರ್ಚಿ ಬೆಡ್ ಹಾಸಿದ್ವು ಸರ್.
ಹಾಂ ಹಾಂ, ಅದೇ ಬೆಡ್ ಪ್ರಿಪ್ರೇಷನ್ನು ಏನು ಬೆಡ್ನ ತಯಾರು ಮಾಡ್ಕೊಳ್ಳುವಂಥದ್ದು.
ಹಾಂ, ಅದ್ರದ್ದು ಪವರ್ ಇರುತ್ತೆ.
ಆ ಸ್ಟೇಜಲ್ಲಿ ನೀವು ಹರಳು ಗೊಬ್ಬರಗಳನ್ನೆಲ್ಲ ಹಾಕೊಂಡು ಬೆಡ್ ಪ್ರಿಪೇರ್ ಮಾಡ್ಕೊಂಡಿದ್ದೀರಿ.
ಹ್ಞೂ ಸರ್.
ನಂತರದಲ್ಲಿ ಅದ್ರ ಮೇಲೆ ಪೇಪರ್ ಹಾಸ್ಕೊಂಡು ತೂತ ಮಾಡಿಕೊಂಡು ಅಲ್ಲಿ ನೀವು ನಾಟಿ ಮಾಡಿದ್ದೀರಿ.
ಹ್ಞೂ ಸರ್.
ಒಟ್ಟಿನಲ್ಲಿ ಥ್ರೂ the drip ನೀರು ಹಾಯಿಸ್ತೀರಿ, ವಾಟರ್ ಸಾಲ್ಯುಬಲ್ ಗೊಬ್ಬರ ಕೊಡ್ತೀರಿ.
ಹ್ಞೂ ಸರ್.
ಒಟ್ಟಿನಲ್ಲಿ ಗೊಬ್ಬರ ಒಂದು 4-5 ಹಂತದಲ್ಲಿ ಕೊಡ್ತೀರಾ?
ಸರ್ 4-5 ಹಣ್ಣು ಕುಯ್ದಾಗೆಲ್ಲ ಈಗ ಒಂದ್ಸಲ ಹಣ್ಣು ಕಟಾವ್ ಮಾಡ್ತು ಅಂತಂದ್ರೆ ನೆಕ್ಸ್ಟ್ ಹಣ್ಣು ದಪ್ಪ ಆಗ್ಬೇಕಂದ್ರೆ ಗೊಬ್ಬರ ಕೊಡ್ಲೇಬೇಕು.
ಹಾಂ,
ಒಂದ್ 7 ಸಲ ಹಣ್ಣು ಕುಯ್ದ್ರೆ 7 ಸಲ ಗೊಬ್ಬರ ಕೊಟ್ಟೆ ಕೊಡ್ತೀವಿ ಸರ್.
ಕೊಡಲೇಬೇಕು. ಹಾಂ ಹಾಂ
ನಾವು ಗೊಬ್ಬರ ಹೆಂಗ್ ಕೊಡ್ತೀವಿ ಹಂಗೆ ಸರ್ ಈಗ ಆ ಥರ.
ಹಾಂ ಹಾಂ. ಕೊನೆಯಲ್ಲಿ ಹಣ್ಣಿಗೆ ಬಂದಿರೋ ಸ್ಟೇಜಲ್ಲಿ ನೀವು 13-0-45, 0-0-50, ಹಾಂ, ಅದನ್ನು ಕೊಡ್ತೀರಾ?
30 0 45 00 50 ಅದನ್ನೇ ಕೊಡ್ತೀವಿ ಸರ್, ಅದನ್ನ ಕೊಡ್ತೀವಿ. ಲಾಸ್ಟಲ್ಲಿ ಯೂರಿಯಾ.
ಹಾಂ. ಅಂದಾಜು ಒಂದು ಗಿಡದಲ್ಲಿ ಎಷ್ಟಕ್ಕೆ ಸರಿಯಾಗಿ ಇಳುವರಿ ತೆಗೆದ್ರೆ ಒಂದು ಗಿಡದಲ್ಲಿ ಎಲ್ಲಿವರೆಗೂ ನೀವು ತೆಗ್ದಿರ್ತಕ್ಕಂಥ ಇಳುವರಿನಲ್ಲಿ ಇವತ್ತಿನವರೆಗೂ ಒಂದು ಗಿಡದಲ್ಲಿ ಎಷ್ಟು ಕೆಜಿವರೆಗೂ ತೆಗ್ದಿದ್ದೀರಿ ಸರ್ ತಾವು?
ಹ್ಞೂ ಸರ್. ಸರ್ ಆದ್ರೂ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ಟ್ರೈ ಬಗ್ಗೆ ಹೇಳ್ಬೋದು. ಸುಮಾರು ಅಂದ್ರೆ 5ಕ್ಕೆ
ಓನ್ಲಿ ಟ್ರೇ ಲೆಕ್ಕದಲ್ಲಿ ಹೇಳಿ, ನೀವೀಗ ಒಂದು ಎಕರೆಗೆ ಸಾಮಾನ್ಯವಾಗಿ ಎಷ್ಟು ಕ್ರೇಟು ತೆಗಿತೀರಾ?
ಸರ್ 1 ಎಕರೆ ಅಂದ್ರೆ ಅದೇ 4000 ಗಿಡದಲ್ಲಿ 1400 ಟ್ರೈ ತೆಗ್ದಿದ್ದೋ ಸರ್.
ಹಾಂ,
400 ಟ್ರೈ ಈಗ ಒಂದು ತಿಂಗಳ ಹಿಂದೆ ಯೋಗಿ 35 1 ಎಕರೆನಲ್ಲಿ ಟ್ರೈ.
1400 ಒಂದು ಎಕರೆನಲ್ಲಿ 1400 ಕ್ರೇಟ್. ಹಾಂ ಹಾಂ, ಸರಿ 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 ಸರ್.
ಸರಿ ಸರ್.
ಈಗ ರೇಟ್ ಚೆನ್ನಾಗಿದೆಯಾ?
ಸರ್ ರೈಟು ಅಂದರೆ 600 500 ಇದೆ, ಪರವಾಗಿಲ್ಲ ಸರ್, ಅದೇ ಖರ್ಚು ಎತ್ಕೋಬೋದು ಅಷ್ಟೇನೆ.
ಹಾಂ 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 ಹಾಂ. ಸಾಮಾನ್ಯವಾಗಿ ಒಂದು ಎಕರೆ ಬೆಳಿಬೇಕಾದ್ರೆ ಟೊಮೊಟೊನ ಅಂದಾಜು ಸುಮಾರು ಒಂದು ಅಂದಾಜು ಎಷ್ಟು ಬೀಳ್ಬೋದು ಸರ್?
ಹ್ಞೂ ಸರ್. ಖರ್ಚಾ ಸರ್?
ಹ್ಞೂ
ಸರ್ ಒಂದು ಲಕ್ಷದ ಮೇಲಾಗುತ್ತೆ ಸರ್.
ಹ್ಞೂ
ಆದರೆ ಇನ್ನೂ ಜಾಸ್ತಿನೇ ಆಗುತ್ತೆ ನಾವು ಖರ್ಚು ಮಾಡೋದ್ರ ಮೇಲೆ.
ಹ್ಞೂ. ನೀವು ಖರ್ಚು.
ಅದಕ್ಕೆ ವೈರಸ್ ಜಾಸ್ತಿ ಬರುತ್ತೆ, ಆಮೇಲೆ ಊಜಿ ಅವೆಲ್ಲ ಜಾಸ್ತಿ ಆದರೆ ಜಾಸ್ತಿ ಖರ್ಚಾಗುತ್ತೆ ಸರ್.
ಹ್ಞೂ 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 ಹ್ಞೂ
ಈಗ ಹೋದ್ ಸಲ ನಾವು ಖರ್ಚು ಮಾಡಿದ್ದು 1.38 ಖರ್ಚು ಮಾಡಿದ್ದೋ ಸರ್.
ಹ್ಞೂ. 1.38.
1.38 ಖರ್ಚು ಮಾಡಿದ್ದು ಸರ್.
ಯಾವುದಕ್ಕೆ?
ಯೋಗಿ 35
ಯೋಗಿ 35ಗೆ. ಅದರಲ್ಲಿ ಎಷ್ಟು ಕ್ರೇಟ್ ಬಂತು?
ಸರ್, ಅದೇ 1400 ಟ್ರೈ ಸಿಕ್ತು.
1400 ಕ್ರೇಟ್, ಅದನ್ನ ನೀವು ಹೇಳಿದ್ದು.
ಹ್ಞೂ ಹ್ಞೂ,
ಸರಿ ಸರಿ, ಆಯ್ತಪ್ಪ, thanks, ಧನ್ಯವಾದಗಳು.
Thank you sir.